Hi guys, welcome back to my channel. This is Bhumika. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಆ್ಯಂಡ್ ಎಲ್ಲರೂ ನಿಮ್ಮ ಮನೆಯಲ್ಲಿ ತುಂಬ ಚೆನ್ನಾಗಿ ವರಮಹಾಲಕ್ಷ್ಮಿ ಹಬ್ಬನ ಆಚರಣೆ ಮಾಡಿದ್ದೀರಾ ಅಂತ ಅನ್ಕೊಳ್ತೀನಿ. ಆ್ಯಂಡ್ ಇವತ್ತು ನಮ್ಮ ಮನೆಯಲ್ಲಿ ನಾವು ಯಾವ ಥರ ವರಮಹಾಲಕ್ಷ್ಮಿ ಹಬ್ಬನ ಆಚರಣೆ ಮಾಡಿದ್ದೀವಿ ಅಂತ ನಿಮಗೆ ತೋರಿಸ್ತೀವಿ. ಬನ್ನಿ ಹೋಗೋಣ.
ನಮ್ಮ ಮನೆಯಲ್ಲಿ ಪ್ರತಿ ವರ್ಷದ ಥರ ಈ ವರ್ಷ ಕೂಡ ಹಿಂದಿನ ದಿನ ರಾತ್ರಿನೇ ದೇವರಿಗೆ ಸೀರೆ ಎಲ್ಲ ಉಡಿಸಿ ರೆಡಿ ಮಾಡ್ತಾ ಇದ್ದೀವಿ. ಇಲ್ಲಿ ನಾನು, ನಮ್ಮಮ್ಮ ಮತ್ತು ನನ್ನ ತಂಗಿ ಮೂರು ಜನನೂ ಸೇರಿಕೊಂಡು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಹಿಂದಿನ ದಿನ ರಾತ್ರಿ ಲಕ್ಷ್ಮಿಗೆ ಸೀರೆ ಎಲ್ಲ ಉಡಿಸಿ ಚಿಕ್ಕ ಪುಟ್ಟ ಅರೇಂಜ್ಮೆಂಟ್ಸ್ ಮಾಡ್ಕೊಳ್ಳೋದ್ರಿಂದ ಬೆಳಗ್ಗೆ ಎದ್ದು ಬೇಗನೆ ಪೂಜೆ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನಾವು ಈ ವೀಕ್ ಊರಿಗೆ ಹೋಗಿದ್ವಿ ಮತ್ತು ಸ್ವಲ್ಪ ಬ್ಯುಸಿ ಕೂಡ ಇದ್ವಿ. ಆದ್ದರಿಂದ ಮನೆ ಕ್ಲೀನಿಂಗ್ ಮತ್ತು ದೇವ್ರ ಮುಂದೆ ಇಡೋದಕ್ಕೆ ತಿಂಡಿಗಳನ್ನ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ಸೊ ಇವಾಗ ಪ್ರೀವಿಯಸ್ ನೈಟ್ ನಾವು ಕುತ್ಕೊಂಡು ಆಲ್ಮೋಸ್ಟ್ 2 ಗಂಟೆವರೆಗೂ ಈ ತಿಂಡಿಗಳೆಲ್ಲ ಮಾಡ್ಕೊಂಡ್ವಿ. ಬೆಳಗ್ಗೆ ಬೇಗ ಎದ್ದು ಬಾಗಿಲಿಗೆ ಮಾವಿನ ತೋರಣ ಎಲ್ಲ ಕಟ್ಟಿ ಮಿಕ್ಕಿದ ಅರೇಂಜ್ಮೆಂಟ್ಸ್ ಎಲ್ಲ ಮಾಡ್ಕೊಂಡ್ವಿ. ಪ್ರತಿ ವರ್ಷ ಅದೆಷ್ಟೇ ಬೇಗ ಎದ್ದು ದೇವ್ರ ಪೂಜೆನ ಎಷ್ಟು ಬೇಗ ಬೇಗ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡ್ರೂ ಕೂಡ ಅದು ಹೇಗಾದರೂ ಸ್ವಲ್ಪ ಲೇಟ್ ಆಗೇ ಹೋಗುತ್ತೆ. ಈ ವರ್ಷ ಕೂಡ ನಾವು ಅಂದ್ಕೊಂಡಿದ್ದ ಟೈಮ್ ಕರೆಕ್ಟಾಗಿ ದೇವ್ರ ಪೂಜೆ ಮಾಡೋಕ್ಕಾಗಿಲ್ಲ, ಬಟ್ ಸ್ವಲ್ಪ ಲೇಟ್ ಆಯಿತು. ಆದರೆ ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು. ನೀವು ನೋಡ್ಬೋದು ಇಲ್ಲಿ ನಮ್ಮ ಮನೇಲಿ ನಾವು ಯಾವ ಥರ ಸಿಂಪಲ್ಲಾಗಿ ಲಕ್ಷ್ಮಿನ ಕೂಡಿಸಿ ಪೂಜೆ ಎಲ್ಲ ಮಾಡಿದ್ದೀವಿ ಅಂತ. ನಮ್ಮ ಮನೇಲಿ ಪೂಜೆ ಎಲ್ಲ ಮುಗಿಯೋ ಅಷ್ಟೊತ್ತಲ್ಲಿ ಆಲ್ಮೋಸ್ಟ್ ಒಂದು 10 ಓ ಕ್ಲಾಕ್ ಆಗಿತ್ತು. ಪೂಜೆ ಎಲ್ಲ ಆದಮೇಲೆ ನಾವು ಅಡುಗೆ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದ್ವಿ. ಹಬ್ಬ ಅಂದಮೇಲೆ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ ಎಲ್ಲ ಮನೆಗೆ ಬರ್ತಾರೆ. ಸೊ ಊಟದ ಟೈಮ್ ಅಷ್ಟೊತ್ತಿಗೆ ಅಡುಗೆ ಎಲ್ಲ ರೆಡಿ ಮಾಡೋದಕ್ಕೋಸ್ಕರ ನಾವು ಮೂರು ಜನ ಸೇರಿಕೊಂಡು ಎಲ್ಲ ಪ್ರಿಪ್ರೇಷನ್ಸು ಮಾಡ್ಕೊಳ್ತಾ ಇದ್ದೀವಿ. ಆಲ್ಮೋಸ್ಟ್ ಎಲ್ಲರ ಮನೇಲೂ ಹಬ್ಬದ ಊಟ ಅಂತ ಹೇಳಿದ್ರೆ ಒಬ್ಬಟ್ಟು ಇದ್ದೇ ಇರುತ್ತೆ. ಇಲ್ಲಿ ಒಬ್ಬಟ್ಟಿನ ಜೊತೆ ಕಾಳುಗೊಜ್ಜು, ಹುರುಳಿಕಾಯಿ ಪಲ್ಯ, ಬಜ್ಜಿ, ಪುಳಿಯೋಗರೆ ಮತ್ತು ಒಂದು ಸ್ವಲ್ಪ ಅನ್ನ ಸಾಂಬಾರು. ಇಷ್ಟು ನಮ್ಮ ಮನೆಯ ಸಿಂಪಲ್ ಮೆನ್ಯೂ ಆಗಿತ್ತು. ನಾನಿಲ್ಲಿ ಗುಂಡನಿಗೆ ಕುಂಕುಮ ಇಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ನೀವು ನೋಡ್ಬೋದು ಇಲ್ಲಿ ಎಷ್ಟು ನಾಟಕ ಮಾಡ್ತಾ ಇದ್ದಾನೆ ಅವ್ನು ಕುಂಕುಮ ಇಡಿಸ್ಕೊಳ್ಳೋದಕ್ಕೆ. ಫೈನಲಿ ಕುಂಕುಮ ಇಡಿಸ್ಕೊಂಡು ಬೆಲಿ ರಬ್ ಕೂಡ ಮಾಡಿಸ್ಕೊಂಡ. ಊಟ ಎಲ್ಲ ಆಯಿತು. ಮತ್ತು ಮನೆಗೆ ಬಂದಿದ್ದ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ ಕೂಡ ಊಟ ಮಾಡಿಕೊಂಡು ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ಹೋದರು. ತುಂಬ ಜನ ಲಕ್ಷ್ಮಿನ 3 ದಿನದವರೆಗೂ ಮನೆಯಲ್ಲೇ ಇಟ್ಟು ವರಮಹಾಲಕ್ಷ್ಮಿ ಹಬ್ಬನ ಆಚರಣೆ ಮಾಡ್ತಾರೆ. ಆದರೆ ನಾವು ಒಂದೇ ದಿನ ಲಕ್ಷ್ಮಿನ ಮನೇಲಿಟ್ಟು ಪೂಜೆ ಮಾಡಿ ವರಮಹಾಲಕ್ಷ್ಮಿ ಹಬ್ಬನ ಆಚರಣೆ ಮಾಡೋದು. ಸಂಜೆ ಎಲ್ಲರೂ ಬಂದು ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ಹೋದ್ಮೇಲೆ ನಾವು ದೇವರಿಗೆ ಮತ್ತೆ ಒಂದು ಸತಿ ಪೂಜೆ ಮತ್ತು ಆರತಿ ಮಾಡಿ ದೇವ್ರನ್ನ ಕದಲ್ಸ್ತೀವಿ.
ನೋಡಿದ್ರಲ್ಲ ನಮ್ಮ ಮನೇಲಿ ನಾವು ಯಾವ ಥರ ವರಮಹಾಲಕ್ಷ್ಮಿ ಹಬ್ಬನ ಆಚರಣೆ ಮಾಡ್ತೀವಿ ಅಂತ. ನಿಮ್ಮ ಮನೇಲಿ ನೀವು ಯಾವ ಥರ ವರಮಹಾಲಕ್ಷ್ಮಿ ಹಬ್ಬನ ಆಚರಣೆ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Meet you in my next video. Until then, take care. Bye bye.